ಇವತ್ತು ಬಿಗ್ ಬಾಸ್ ಮನೇಲಿ ಫೈನಲ್ ಕ್ಯಾಪ್ಟನ್ ಆಗ್ತಕ್ಕಂತ ಆಟನ ಅಶ್ವಿನಿ ಗೌಡ ಮತ್ತೆ ಧನುಷ್ ಅವರು ಇವರಿಬ್ರು ಕೂಡ ಆಟ ಆಡ್ತಿದ್ದಾರೆ. ಬಟ್ ಈ ಒಂದು ಆಟಕ್ಕೆ ನಿಜವಾಗ್ಲೂ ಸರಿಯಾದ ಅರ್ಹತೆ ಇದ್ದಂತ ವ್ಯಕ್ತಿ ಆಗಿದ್ದು ಗಿಲ್ಲಿ. ಆದ್ರೆ ಗಿಲ್ಲಿ ಈ ಒಂದು ಕ್ಯಾಪ್ಟನ್ಸಿ ಓಟದಲ್ಲಿ ಇರಕ್ಕಾಗ್ಲಿಲ್ಲ. ಯಾಕೆ ಅಂತಂದ್ರೆ one and only reason Dhruvanth. Dhruvanth ಅವ್ರು ಮಾಡಿದಂತ ಫೇವರಿಸಮ್ ಇಂದ, ಧ್ರುವಂತ್ ಅವರು ಆಟದಲ್ಲಿ ಮಾಡಿದಂತ ಮೋಸದಿಂದ. ಅವರ ಉಸ್ತುವಾರಿ ಕರೆಕ್ಟ್ ಆಗಿ ಇದ್ದಿದ್ರೆ ಅಶ್ವಿನಿ ಗೌಡ ವರ್ಸಸ್ ಧನುಷ್ ಇರ್ತಾ ಇರ್ಲಿಲ್ಲ, ರಾಶಿಕಾ ವರ್ಸಸ್ ಗಿಲ್ಲಿ ಇರ್ತಾ ಇತ್ತು. ಬಟ್ ಇದ್ರಲ್ಲೆಲ್ಲೋ ಒಂದು ಕಡೆ ಧ್ರುವಂತ್ ಅವ್ರು ಮಾಡಿದಂತ ಮೋಸದಿಂದ, ಅವರು ಗಿಲ್ಲಿ ಗಿಲ್ಲಿ ಬಗ್ಗೆ ಇರ್ತಕ್ಕಂತ ಒಂದು ಒಳಗಡೆ ಇರೋ ಒಂದು ಯಾವ್ದೋ ಒಂದು ಸಿಟ್ಟಿಂದ ಆಟದಲ್ಲಿ ಮೋಸ ಮಾಡಿ ಗಿಲ್ಲಿನ ತಡೆ ಹಿಡಿತಾರೆ. ನೀವು ಒಂದ್ಸಲ ಥಿಂಕ್ ಮಾಡಿ ನೋಡಿ, ನಿನ್ನೆ ಎಪಿಸೋಡ್ ನೋಡಿದವ್ರಿಗೆ ಮಾತ್ರ ಕರೆಕ್ಟ್ ಆಗಿ ನೆನಪಿರುತ್ತೆ. ಏನಪ್ಪಾ ಅಂತಂದ್ರೆ ಮೂವತ್ತು ಸೆಕೆಂಡ್ ಗಿಲ್ಲಿ ಮತ್ತೆ ಧನುಷ್ ಇವರಿಬ್ಬರ ಒಂದು ಆಟಕ್ಕೆ ಇರ್ತಕ್ಕಂಥ ಡಿಸ್ಟೆನ್ಸ್ ಮೂವತ್ತು ಸೆಕೆಂಡ್. ಸೊ ಮೂವತ್ತು ಸೆಕೆಂಡ್ ಎಲ್ಲಿ ಲಾಸ್ ಆಗಿದೆ ಅಂತ ನಾನು ನಿಮ್ಗೆ ಹೇಳ್ಬಿಡ್ತೀನಿ ಕೇಳಿ. ಧನುಷ್ ಅಷ್ಟು ಫಾಸ್ಟ್ ಆಗಿ ಆಟ ಆಡ್ತಾ ಇದ್ರು, ಗಿಲ್ಲಿ ಅಷ್ಟು ಸ್ಲೋ ಆಗಿ ಆಟ ಆಡ್ತಾ ಇದ್ರು ಕೂಡ ಆಟದಲ್ಲಿ ಮುಂದೆ ಇದ್ದಿದ್ದು ಗಿಲ್ಲಿನೇ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವರಿಬ್ಬರ ಆಟ ಮುಗಿಯೋದಕ್ಕೆ ತರ್ಟಿ ಸೆಕೆಂಡ್ ಡಿಫ್ರೆನ್ಸ್ ಅಂತ ನಾನು ಹೇಳಿದೆ. ಬಟ್ ಇಲ್ಲಿ ಧ್ರುವಂತ್ ಅವರು ಹತ್ತು ಸೆಕೆಂಡ್ ಹೋಲ್ಡ್ ಮಾಡ್ತಾರೆ ಗಿಲ್ಲಿನ. ಅದಾದ ನಂತರ ಟೆನ್ ಕೌಂಟ್ಸ್ ಆದ್ಮೇಲೆ ನೆಕ್ಸ್ಟ್ ಮತ್ತೆ ಇಪ್ಪತ್ತು ಸೆಕೆಂಡ್ಗಳ ಕಾಲ ಗಿಲ್ಲಿನ ತಡೆ ಹಿಡಿತಾರೆ. ಯಾಕೆ ಅಂತಂದ್ರೆ ಹಿಂದೆ ಯಾವ್ದೊಂದು ಪೈಪ್ ಆಚೆ ಹೋಗಿದೆ, ಅದನ್ನ ಒಳಗಡೆ ಎಳೆದ್ಬಿಟ್ ಬಾ, ಒಳಗಡೆ ಎಳೆದ್ಬಿಟ್ ಬಾ, ಅದನ್ನ ಕೂಡಿಸ್ಬಿಟ್ಟೆ ಬಾ, ಆಮೇಲೆ ನಾನು ಬಿಡೋದಿಲ್ಲ ಇಲ್ಲಿವರೆಗೂ ಅಂತಂದೇಳಿ ತಡೆ ಹಿಡಿತಾರೆ. ಅದಾದ್ಮೇಲೆ ಅವ್ರಿಗೆ ರಿಯಲೈಸ್ ಆಗುತ್ತೆ, ರಿಯಲೈಸ್ ಆಗಿಲ್ಲ, ರಿಯಲೈಸ್ ಆಗಿರೋರ್ ತರ ನಾಟಕ ಮಾಡ್ತಾರೆ, ಪೈಪ್ ಅರ್ಧ ಆಚೆ ಹೋಗ್ಬೋದು ಅಂತ. ಸೊ ಅಲ್ಲಿ ಅವ್ರು ವೇಸ್ಟ್ ಮಾಡಿದಂತ time almost thirty to forty second. ಒಂದ್ ನಿಮಿಷ ಒಂದ್ ನಿಮಿಷ ಇದು ಸೆಂಟ್ರಲ್ ಆಡ್ ಅಂದ್ಕೊಳ್ಳಿ. ವಿಚಾರ ಏನಪ್ಪಾ ಅಂತಂದ್ರೆ, ಇದೇ ತಿಂಗಳು ಏಳನೇ ತಾರೀಕು, ಜನವರಿ ಏಳನೇ ತಾರೀಕು ನಾನೇ ಆಕ್ಟ್ ಮಾಡಿ ಡೈರೆಕ್ಟ್ ಮಾಡಿರ್ತಕ್ಕಂಥ short film Bondi saloon short film ಇದೇ ಯೂಟ್ಯೂಬ್ ಚಾನಲ್ ಅಲ್ಲಿ, R V K studios YouTube channel ಅಲ್ಲಿ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಆಲ್ರೆಡಿ ನಾನು ಈ ಒಂದು ಶಾರ್ಟ್ ಫಿಲ್ಮ್ ನ ಟೀಸರ್ ನ ಕೂಡ ರಿಲೀಸ್ ಮಾಡಿದೀನಿ. ಆ ಒಂದು ಟೀಸರ್ ನ ನೋಡಿ ಯಾರೆಲ್ಲ ಸ್ಟೋರಿನ ಗೆಸ್ ಮಾಡ್ತಾರೆ ಅವರಿಗೆ five thousand rupees winning prize money ಇರುತ್ತೆ ಅಂತ ಕೂಡ ಅನೌನ್ಸ್ ಮಾಡಿದೀನಿ. ಆ ಒಂದು ವಿಡಿಯೋನ ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಹಾಕಿದೀನಿ, ಮರೀದೆ ಆ ಒಂದು ವಿಡಿಯೋನು ಕೂಡ ನೋಡಿ. ಹಾಗೆ ಜನವರಿ ಏಳಕ್ಕೆ ನಾನು ಒಂದು ಶಾರ್ಟ್ ಫಿಲ್ಮ್ ನ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋನ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ. ನನ್ನ ಶಾರ್ಟ್ ಫಿಲ್ಮ್ ನ ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತೀರಂತ ನಂಬಿದೀನಿ. ಆ ತರ್ಟಿ ಟು ಫಾರ್ಟಿ ಸೆಕೆಂಡ್ ಅವರು ಅಲ್ಲಿ ಹೋಲ್ಡ್ ಮಾಡದೆ ಹೋಗಿದ್ರೆ ಗಿಲ್ಲಿ ಧನುಷ್ ಅವ್ರಿಗಿಂತ ಮುಂಚೆ ಆ ಒಂದು ಆಟನ ಕಂಪ್ಲೀಟ್ ಮಾಡ್ತಾ ಇದ್ದ. For the first time task ಅಲ್ಲಿ ಗಿಲ್ಲಿ ವಿನ್ ಆಗ್ತಾ ಇದ್ದ. ಕೊನೆ ಕ್ಯಾಪ್ಟನ್ ಆಗ್ಬೇಕು ಅಂತಂದೇಳಿ ತನ್ನ ಶಕ್ತಿ ಮೀರಿ, ತನ್ನ ಕೈಲಿ ಆಗ್ತಾ ಇಲ್ಲ ಅಂದ್ರೂ ಕೂಡ ಶಕ್ತಿ ಮೀರಿ ಪ್ರಯತ್ನ ಪಟ್ಟಂತ ಗಿಲ್ಲಿಗೆ ಮೋಸ ಆಯ್ತು ಅದು ಧ್ರುವಂತ್ ಅವ್ರ ಕಡೆಯಿಂದ. ಇದು ಸಾಕಷ್ಟು ಜನ ಗಿಲ್ಲಿ ಅವರ ಫ್ಯಾನ್ಸ್ಗೆ ಹರ್ಟ್ ಆಗಿದೆ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಸಾಕಷ್ಟು ಜನ ಗಿಲ್ಲಿ ಫ್ಯಾನ್ಸ್ ನನಗೋಸ್ಕರ ನನ್ನ ಹತ್ರ ಕೇಳ್ಕೊತಾ ಇದ್ರು ಗಿಲ್ಲಿಗೋಸ್ಕರ. ಸೊ ಅದಕ್ಕೋಸ್ಕರ ಇದನ್ನ ಡಿಟೇಲ್ಡ್ ಆಗಿ ಎಕ್ಸ್ಪ್ಲೈನ್ ಮಾಡಿ ನಾನು ವಿಡಿಯೋ ಮಾಡಿದೆ. ಸೊ ಈಗ ಇವತ್ತಿನ ಪ್ರೊಮೋ ವಿಚಾರಕ್ಕೆ ಬರೋದಾದ್ರೆ, ಇವತ್ತಿನ ಪ್ರೊಮೋದಲ್ಲಿ ಒಂದು ವಿಚಾರ ನಡೆದಿದೆ. ಏನಪ್ಪಾ ಅಂತಂದ್ರೆ, ಅಶ್ವಿನಿ ಗೌಡ ವರ್ಸಸ್ ಧನುಷ್ ಇವರಿಬ್ರು ಕೂಡ ಗೇಮ್ ಅನ್ನ ಆಡ್ತಾ ಇದ್ದಾರೆ.
ಅದು ಕೊನೆಯ ಟಾಸ್ಕ್ ಅಂತಾನೆ ಹೇಳ್ಬೋದು ಈ ವಾರದ. ಆ ಒಂದು ಟಾಸ್ಕ್ ಅಲ್ಲಿ ಇವತ್ತೇನ್ ಪ್ರೊಮೋದಲ್ಲಿ ನೀವು ನೋಡ್ತೀರಾ, ಫಸ್ಟ್ ಪ್ರೊಮೋದಲ್ಲಿ, ಆ ಒಂದು ಮಾರ್ನಿಂಗ್ ಪ್ರೊಮೋದಲ್ಲಿ ಇರ್ತಕ್ಕಂತ ಆ ಒಂದು ಟಾಸ್ಕ್ ಏನಿದೆ, ಆ ಒಂದು ಟಾಸ್ಕ್ ಅಲ್ಲಿ ಯಾರು ಗೆಲ್ತಾರೋ ಅವರೇ ಈ ವಾರದ ಕೊನೆಯ, ಜಸ್ಟ್ ಈ ವಾರ ಅಲ್ಲ, ಈ ಸೀಸನ್ ನ ಕೊನೆಯ ಕ್ಯಾಪ್ಟನ್ ಆಗ್ತಾರೆ. Because ಇದಾದ್ಮೇಲೆ ನೆಕ್ಸ್ಟ್ ಕ್ಯಾಪ್ಟನ್ಸಿ ಓಟಕ್ಕೆ ಪರದಾಡ್ಬೇಕು, ಕ್ಯಾಪ್ಟನ್ ಆಗೋದಕ್ಕೆ ಪರದಾಡ್ಬೇಕು, ಆಹಾ ಆ ಚಾನ್ಸಸ್ಸೇ ಇಲ್ಲ. Because ಈಗ ಯಾರು ಕ್ಯಾಪ್ಟನ್ ಆಗ್ತಾರೆ ಅದೇ ಅಂತಿಮ, ಅವರೇ ಕೊನೆ ತನಕ ಇರ್ತಾರೆ. ಹಾಗೆ ಅವ್ರಿಗೊಂದು ಆಫರ್ ಕೂಡ ಇರುತ್ತೆ, ಅವ್ರಿಗೊಂದು ಒಳ್ಳೆ ಬೋನಸ್ ಏನಪ್ಪಾ ಅಂತಂದ್ರೆ ಡೈರೆಕ್ಟ್ ಆಗಿ ಫೈನಲಿಸ್ಟ್ ಆಗಿ ಅವರು ಫೈನಲಿಸ್ಟ್ ಆದಂತ Bigg Boss season twelve first finalist ಆದಂತ ಕಂಟೆಸ್ಟೆಂಟ್ ಆಗಿ ಅವರು ಸೆಲೆಕ್ಟ್ ಆಗಿ ಮುಂದೆ ಹೋಗ್ತಾರೆ. ಸೊ ಇದು ಒಂದು ಒಳ್ಳೆ ಅಪಾರ್ಚುನಿಟಿ. ಬಟ್ ಗಿಲ್ಲಿಗೆ ತುಂಬಾ ಸೀದಾ ಹತ್ರದಲ್ಲಿ ಸಿಕ್ಕ ಸಿಕ್ಕಂಥದ್ದು, ಮ್ಯಾಕ್ಸಿಮಮ್ ಕಷ್ಟಪಟ್ಟು ಅದನ್ನ ಉಳಿಸ್ಕೋಬೇಕಂತ ಟ್ರೈ ಮಾಡ್ದ. ಬಟ್ ಧ್ರುವಂತ್ ಅವರಿಂದ ಅದು ಮೋಸ ಆಯ್ತು. ಆದಷ್ಟು ಬೇಗ ಇದಕ್ಕೆ ತಕ್ಕ ಶಿಕ್ಷೆನ ಧ್ರುವಂತ್ ಅವರು ಅನುಭವಿಸ್ಬೇಕು, ಟೀಮ್ ಅವರು ಇದಕ್ಕೆ ತಕ್ಕವಾದಂತ ಶಿಕ್ಷೆ ಕೊಡ್ಬೇಕಂತ ಕೇಳ್ಕೊಂತೀನಿ. ಸೊ ಇವತ್ತಿನ ಒಂದು ಗೇಮ್ ಅಲ್ಲಿ ಇಬ್ರು ಆಡ್ತಿರೋದನ್ನ ನೀವು ನೋಡಿರ್ಬೋದು. ಅಲ್ಲೂ ಕೂಡ ಒಂದು ಟ್ವಿಸ್ಟ್ ಏನಪ್ಪಾ ಅಂತಂದ್ರೆ, ಧನುಷ್ ಅವರು ಅಶ್ವಿನಿ ಅವ್ರಿಗಿಂತ ಮುಂಚೆ ಆ ಒಂದು ಗೇಮನ್ನ ಆಡಿದ್ದಾರೆ. ಆ ಒಂದು ಗೇಮ್ ಫಿನಿಶ್ ಆದ ನಂತರ ಆ ಎಲ್ರು ಕೂಡ ಕೂತಾಗ ನಾವೆಲ್ಲ ಅನ್ಕೊಂಡ್ವಿ, ಆ ಒಂದು ಗೇಮ್ ಫಿನಿಶ್ ಆದ ತಕ್ಷಣ ಎಲ್ರು ಕೂಡ ಕ್ಲಾಪ್ಸ್ ಹಾಕಿದ ತಕ್ಷಣ ಧನುಷ್ ಕೊನೆಯ ಕಟ್ಟ ಕಡೆಯ ಕ್ಯಾಪ್ಟನ್ ಆದ್ರು ಅಂತ ನಾವ್ ಅನ್ಕೊಂಡ್ವಿ. ಬಟ್ ಅಲ್ಲೇನೋ ಒಂದು ಟ್ವಿಸ್ಟ್ ಬಂತು, ಬಿಗ್ ಬಾಸ್ ಕಡೆಯಿಂದ ಒಂದು ವಾಯ್ಸ್ ಬಂತು. ಏನಪ್ಪಾ ಅಂತಂದ್ರೆ, ಆ ಚಾಕು ಏನಿರುತ್ತೆ ಅದನ್ನ ಆಚೆ ತೆಗಿಯೋ ಅಂತಿಲ್ಲ ಅಂತಂದೇಳಿ. Because ಅಲ್ಲೆಲ್ಲೋ ಒಂದ್ ಕಡೆ ರೂಲ್ಸ್ ಬ್ರೇಕ್ ಆಗಿದೆ ಅನ್ನೋ ರೀತಿ ಕೇಳಿ ಬರುತ್ತೆ. ಸೊ ಇದು ಎಲ್ಲೋ ಒಂದ್ ಕಡೆ ನಾನ್ ಕೇಳ್ಪಟ್ಟಾಗ ಸಾಕಷ್ಟು ಜನರ ಒಂದಷ್ಟು ಕಮೆಂಟ್ ಸೆಕ್ಷನ್ಗಳಲ್ಲಿ ನಾನು ಓದಿದ್ದಿದ್ದು, ಅಲ್ಲಿ ಸಾಕಷ್ಟು ಜನರು ಡಿಸ್ಕಸ್ ಮಾಡ್ತಿರೋದೇನಪ್ಪಾ ಅಂತಂದ್ರೆ, ಕಮೆಂಟ್ಸ್ ಗಳಲ್ಲಿ ಕಿತ್ತಾಡ್ತಿರೋದೇನಪ್ಪಾ ಅಂತಂದ್ರೆ, ಆಲ್ಮೋಸ್ಟ್ ಡೈರೆಕ್ಟ್ ಚಾನಲ್ಗೆನೆ ಅವ್ರು ಕಮೆಂಟ್ ಆಗ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ, ಅಶ್ವಿನಿ ಗೌಡ ಅವರು ಡೈರೆಕ್ಟ್ ಒಂದು ಕೋಟಾಯಿಂದ ಬಂದಿದ್ದಾರೆ, ಅವ್ರನ್ನ ಉಳಿಸ್ಕೊಳ್ಳೋದಿಕ್ಕೆ ಏನ್ ಬೇಕೋ ಅದನ್ನ ಗಿಮಿಕ್ಸ್ಗಳು ಮಾಡ್ತಾ ಇದಾರೆ ಅಂತ ಹೇಳಿ. ಇನ್ನೊಬ್ಬ ಯಾರೋ ತುಂಬಾ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದ, ಏನಪ್ಪಾ ಅಂತಂದ್ರೆ, ಆ ಇದಕ್ಕಿಂತ ಮುಂಚೆ ಗಿಲ್ಲಿ ಈ ಮನೆಯಲ್ಲಿ ಅಸಮರ್ಥೆ, ಆಮೇಲೆ ಏನಂತಾರೆ ಒಂದು ಕ್ವಾಲಿಟೀಸ್ ಇಲ್ದೆ ಇಲ್ದೆ ಇಲ್ದೇ ಇರೋಂಥವ್ರು, ಬುದ್ಧಿ ಲೈಕ್ ಯಾವುದು ನಾಮಿನೇಷನ್ ಮಾಡುವಂತ ಒಂದು ಪವರ್ನ ಕಿತ್ಕೋತಾನೆ ಗಿಲ್ಲಿ. ನಿಮ್ಗೆ ಗೊತ್ತಿರ್ಬೋದು, ಈ ವಾರದಲ್ಲಿ ಅಶ್ವಿನಿ ಗೌಡ ಅವರು ಯಾರನ್ನು ಕೂಡ ನಾಮಿನೇಟ್ ಮಾಡಕ್ ಆಗ್ಲಿಲ್ಲ, because ಆ ಒಂದು ಪವರ್ನ ಗಿಲ್ಲಿ, ಕ್ಯಾಪ್ಟನ್ ಆಗಿದ್ದಂತ ಗಿಲ್ಲಿ ಕಿತ್ಕೋತಾನೆ. ಸೊ ಅಲ್ಲಿ ನೀವೊಂದು ಅಬ್ಸರ್ವ್ ಮಾಡ್ಬೋದು, ಅವತ್ತು ಫಸ್ಟ್ ಡೇ ಅಶ್ವಿನಿ ಅವರ ಪವರ್ನ ಕಿತ್ಕೊಂಡ ಮೇಲೆ ನೆಕ್ಸ್ಟ್ ಯಾವ ಒಂದು ರೀಸನ್ ನ ಗಿಲ್ಲಿ ಕೊಟ್ಟಿದ್ದ ಅದೇ ರೀಸನ್ ಅನ್ನ ಇಟ್ಕೊಂಡು ಆ ರೀಸನ್ ಇರ್ತಕ್ಕಂಥವ್ರೆ ಈ ವಾರ ನಿಮ್ಮ ಜೊತೆ ರಾಣಿ ಆಗ್ಬೇಕು ಅಂತಂದೇಳಿ ಗಿಲ್ಲಿಗೆ ಒಂದು ಆದೇಶ ಬರುತ್ತೆ. ಸೊ ಇದನ್ನ ಯಾರೊಬ್ರು <clears throat> ನನಗೆ ಮೆನ್ಷನ್ ಮಾಡಿದ್ರು. ಅದನ್ನ ಅಬ್ಸರ್ವ್ ಮಾಡಿದಾಗ ನನಗೂ ಅದೇ ಅನ್ಸ್ತು, ಹೌದಲ್ವಾ, ಕರೆಕ್ಟು. ಫಸ್ಟ್ ಆಫ್ ಆಲ್ ಇವ್ರಿಗೆ ಅರ್ಹತೆ ಇಲ್ಲ ಅನ್ನೋಂಥವ್ರು, ನಾಮಿನೇಷನ್ ಮಾಡುವಂತ ಅರ್ಹತೆ ಇಲ್ಲ ಅನ್ನೋಂಥ ಒಂದು ಟ್ಯಾಗ್ ಲೈನ್ ನ ತಗೊಂಡು ನಾಮಿನೇಷನ್ ಮಾಡುವಂತ ಒಂದು ಪವರ್, ಒಂದು ಶಕ್ತಿ ಅದನ್ನ ಕಳ್ಕೊಂಡಂತವ್ರು, ಆಚೆ ಇದ್ದಂಥವ್ರು ಇಮಿಡಿಯೇಟ್ ನೆಕ್ಸ್ಟ್ ಡೇಗೆ ಮಹಾರಾಣಿ ಅಂತಂದೇಳಿ ಘೋಷಣೆ ಆಗ್ತಾರೆ. ಇದಕ್ಕೋಸ್ಕರ ಯಾಕೆ ಗಿಲ್ಲಿ ಅಷ್ಟು ಕಷ್ಟಪಟ್ಟು ಕ್ಯಾಪ್ಟನ್ ಆಗ್ಬೇಕಾಗಿತ್ತು, ಕ್ಯಾಪ್ಟನ್ ಅನ್ನು ಪವರ್ ಸಿಕ್ತು ಅಂತ ಎಂಜಾಯ್ ಮಾಡ್ಬೇಕಾಗಿತ್ತು? ಏನಿತ್ತು, ಡೈರೆಕ್ಟ್ ಆಗಿ ಗಿಲ್ಲಿ ಒಬ್ಬನೇ ಮೆರೆಯೋದ್ ಬೇಡ ಅಂತಂದೇಳಿ ಪಕ್ಕದಲ್ಲಿ ರಾಣಿ ತಂದು ಕೂರ್ಸಿದ್ರು. ಯಾರು? ಅಶ್ವಿನಿ ಗೌಡ ಅವ್ರನ್ನ ಕೂರ್ಸಿದ್ರು. ಯಾಕೆ ಅಂತಂದ್ರೆ ಗಿಲ್ಲಿ ರಾಜ ಆದಂತಂದ್ರೆ ಮಿಕ್ದವ್ರೆಲ್ರು ಕೂಡ ಸೇವಕರ ತರ ಇದ್ರು ಅಂತಂದ್ರೆ ಅಶ್ವಿನಿ ಗೌಡ ಅವ್ರಿಗೆ ಸರಿಯಾಗಿ ಟಾರ್ಚರ್ ಮಾಡ್ತಾನೆ ಅನ್ನೋ ಕಾರಣಕ್ಕೆ ಇಮಿಡಿಯೇಟ್ ಆಗಿ ಏನೋ ಒಂದು ಪ್ಲಾನ್ ಮಾಡ್ಬಿಟ್ಟು ಅಶ್ವಿನಿ ಗೌಡ ಅವ್ರನ್ನ ರಾಣಿ ಅಂತಂದೇಳಿ ಘೋಷಣೆ ಮಾಡಿ ಪಕ್ಕದಲ್ಲಿ ಕೂರ್ಸಿದ್ರು. ಇದನ್ನ ನನ್ಗೆ ಯಾರೋ ಒಬ್ರು ಫೈಂಡ್ ಔಟ್ ಮಾಡಿ ಹೇಳಿದ್ರು. ಸೊ ಇದನ್ನ ನಾನು ಅಬ್ಸರ್ವ್ ಮಾಡಿದಾಗ ರೈಟ್ ಅಂತ ಅನಿಸ್ತು. ನೆಕ್ಸ್ಟ್ ಇನ್ನೊಂದು ಕಡೆ ಡೌಟ್ ಬಂದಿದ್ದೇನಪ್ಪ ಅಂತಂದ್ರೆ ಇವತ್ತಿನ ಒಂದು ಪ್ರೊಮೋ ಅದಕ್ಕೆ ಇನ್ನೊಂದಷ್ಟು ಅನುಮಾನನ ಹೆಚ್ಚುಪಡಿಸೋ ರೀತಿ ಕಾಣಿಸ್ತಾ ಇದೆ. ಯಾಕೆ ಅಂತಂದ್ರೆ ಇವತ್ತಿನ ಪ್ರೊಮೋದಲ್ಲೂ ಅದೇ ಆಗಿರೋದು, ಗೆದ್ದಿರೋದು ಧನುಷ್. ಅದೇ ಅಪ್ಪಿ ತಪ್ಪಿ ಆ ಜಾಗದಲ್ಲಿ ಅಶ್ವಿನಿ ಗೌಡ ಗೆದ್ದಿದ್ದಿದ್ರೆ, ಅವ್ರೇನಾದ್ರೂ ಅಪ್ಪಿ ತಪ್ಪಿ ಗೆದ್ದಿದ್ರೆ ಈ ರೀತಿ ಅನೌನ್ಸ್ ಮಾಡ್ತಾ ಇದ್ರಾ ಅಂತಂದೇಳಿ ಅದನ್ನು ಕೂಡ ಯಾರೋ ಒಬ್ರು ಅವರ ಒಂದು ಡೌಟ್ ಅನ್ನ ರೈಸ್ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಚರ್ಚೆ ಮಾಡಿದಾಗ ಸ್ವಲ್ಪ ಒಂದು ಪ್ರೊಮೋನ ನಾನು ಅಬ್ಸರ್ವ್ ಮಾಡಿದಾಗ ನನ್ಗೆಲ್ಲೋ ಒಂದು ಕಡೆ ಡೌಟ್ ಬಂದಿದ್ದೇನಪ್ಪ ಅಂತಂದ್ರೆ, ಇರ್ಬೋದೇನೋ ಅವ್ರಿಗೂ ಅವ್ರಿಗೊಂದು ಫೇವರ್ ಮಾಡ್ತಾ ಇದ್ದಾರಾ ಸಪರೇಟ್ ಆಗಿ ಮೇಲ್ಗಡೆ ಟೀಮ್ ಅವರು ಅಶ್ವಿನಿ ಅವ್ರನ್ನ ಕೊನೆಯವರೆಗೂ ತಗೊಂಡ್ಬರ್ಬೇಕು ಅಂತಂದೇಳಿ ಏನಾದ್ರು ಒಂದು ಫೇವರಿಸಮ್ ಮಾಡ್ತಾ ಇದ್ದಾರಾ ಅಂತಂದೇಳಿ. Because ನೀವು ಒಂದು ಸಲ ಥಿಂಕ್ ಮಾಡಿ ನೋಡಿ, ಇದುವರೆಗೂ ಒಂದ್ಸಲನೂ ಕ್ಯಾಪ್ಟನ್ ಆಗಿಲ್ಲ. ಯಾವ್ದೋ ಒಂದು ಟಾಸ್ಕ್ಗಳನ್ನ ಗೆದ್ದಿದ್ದಾರೆ ಅಂತಂದ್ರೆ ಅದು ಧನುಷ್ ಅವರ ಸಪೋರ್ಟ್ ಇಂದ ಗೆದ್ದಿರ್ತಕ್ಕಂಥ ಟಾಸ್ಕ್ಗಳು. ಸೊ ಇಷ್ಟೆಲ್ಲ ಕ್ವಾಲಿಟಿನೇ ಇಲ್ಲದೆ ಇರ್ತಕ್ಕಂಥವ್ರು ಫೈನಲಿಸ್ಟ್ ಆಗಿ ಕೊನೆಯವರೆಗೂ ಬರ್ತಾರೆ. ನೀವ್ ಹಂಗ್ ಕೇಳಿದಾಗ ಈಗ ಇನ್ನೊಂದು ಹೇಳ್ಬೋದು ನೀವು, ಸ್ಪಂದನ ಅವ್ರು ಇದಾರಲ್ಲ ಆ ಸಾಲಲ್ಲಿ ಅಂತ. ಸ್ಪಂದನ ಅವ್ರ ಬಗ್ಗೆನೂ ಅದೇ ಒಂದು ರೂಮರ್ ಹರಿದಾಡ್ತಾ ಇದೆ ಅವ್ರ ಕಡೆ, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಮನೆ ಮಗಳು ಮನೆ ಮಗಳು, ಅದಕ್ಕೋಸ್ಕರ ಸ್ಪಂದನ, ಕಾವ್ಯ, ಧನುಷ್ ಇವ್ರು ಮೂರು ಜನನು ಸೇವ್ ಮಾಡ್ಕೋತಾ ಇದಾರೆ ಅಂತ. ಸೊ ಇದನ್ನೆಲ್ಲ ಒಂದ್ ಕಡೆ ನೋಡಿದಾಗ ನನಗೂ ಹಂಗೆ ಅನಿಸ್ತಾ ಇರುತ್ತೆ, ಮೇ ಬಿ ಅವರ ಒಂದು ಟೀಮ್ ಏನಿರುತ್ತೆ ಅದನ್ನ ಉಳಿಸ್ಕೋತಾ ಇದಾರೆ ಅಂತ. ಯಾಕೆ ಉಳಿಸ್ಕೋಬೇಕು? ನೀವು ನೀವು ಥಿಂಕ್ ಮಾಡ್ಬೋದು ಯಾಕೆ ಉಳಿಸ್ಕೋಬೇಕು. Because ಯಾಕೆ ಉಳಿಸ್ಕೋಬೇಕಂತಂದ್ರೆ ಅವರು ನಮ್ಮ ನಮ್ಮ ಒಂದು ಮನೇಲಿ ಕೆಲಸ ಮಾಡಿದ್ದಾರೆ, ನಮ್ಮ ಮನೇಲಿ ತುಂಬಾ ದಿನಗಳ ಕಾಲ ನಮ್ಗೆ ಒಂದು ರೆವೆನ್ಯೂಗೆ ಕಾರಣ ಆಗಿದ್ದಾರೆ ಅಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ರೆಕಗ್ನೈಸ್ಡ್ ಫೇಸಸ್ಗಳು. ಆಮೇಲೆ ನಮ್ಮ ಮನೆಯಲ್ಲಿ ಇಷ್ಟು ದಿನ ಅವ್ರನ್ನ ಇಟ್ಕೊಂಡಿದ್ವಿ, ಒಂದು ಟಿ ಆರ್ ಪಿ ರೈಸಲ್ಲಿ ಚೆನ್ನಾಗಿತ್ತು, ಸೊ ಇವ್ರು ಇರೋದ್ರಿಂದ ಚೆನ್ನಾಗಿರುತ್ತೆ ಇನ್ ಮುಂದೆನೂ ಕೂಡ ಅನ್ನೋ ಒಂದು ಕಾರಣಕ್ಕೂ ಇರ್ಬೋದು. ನಾನು ಜಸ್ಟ್ ಇದೇ ಆಗಿರುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಅಪ್ಪಿ ತಪ್ಪಿ ಆ ರೀತಿ ಏನಾದ್ರು ಇಟ್ಕೊಂಡಿದ್ದೇ ಆದ್ರೆ ಯಾವ ಕಾರಣಕ್ಕೆ ಇಟ್ಕೋಬಹುದು ಅನ್ನೋ ಕಾರಣಕ್ಕೆ ಇದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಇದಿಷ್ಟು ಇವತ್ತಿನ ಮೊದಲನೇ ಪ್ರಮೋದ ರಿವ್ಯೂ ಆಗಿತ್ತು. ಅದ್ರ ಜೊತೆಗೆ ಗಿಲ್ಲಿಗೆ ನಡೆದಂತ ಮೋಸದ ಬಗ್ಗೆ ನಾನು ಧ್ವನಿ ಎತ್ತಬೇಕಾಗಿತ್ತು. ಸೊ ಅದನ್ನ ನಾನು ಮಾತಾಡಿದ್ದೀನಿ. ಯಾರೆಲ್ಲ ಗಿಲ್ಲಿ ಫ್ಯಾನ್ಸ್ ನನ್ನ ಹತ್ರ ನಿಮ್ಮ ಒಂದು ಬೇಜಾರನ್ನ ನನ್ನ ಹತ್ರ ಹೇಳ್ಕೊಂಡಿದ್ರಿ, ಅದ್ರ ಬಗ್ಗೆ ನಾನು ಮಾತಾಡಿ ನಿಮ್ಮ ಒಂದು ಡೌಟ್ಸ್ ಏನಿತ್ತು, ನಿಮ್ಮ ಒಂದು ಆಕ್ರೋಶ ಏನಿತ್ತು ಅದನ್ನ ನಾನು ಬಿಚ್ಚಿಟ್ಟಿದ್ದೀನಿ ಅಂತ ನಾನು ಭಾವಿಸಿದ್ದೀನಿ. ಮತ್ತೆ ಏನಾದರೂ ಡೌಟ್ಸ್ ಇದ್ರೆ ಅದನ್ನ ನೀವು ನನಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಡ್ಯಾಮ್ ಮಾಡ್ಬೋದು, ಅಥವಾ ಸಪ್ರೇಟ್ ಆಗಿ ನನಗೆ ಟೆಕ್ಸ್ಟ್ ಮೂಲಕ ತಿಳಿಸ್ಬೋದು, ಅಥವಾ ಕಮೆಂಟ್ ಮೂಲಕ ತಿಳಿಸ್ಬೋದು. ಇದಿಷ್ಟು ಇವತ್ತಿನ ಮೊದಲನೇ ಪ್ರಮೋದ ರಿವ್ಯೂ ಆಗಿತ್ತು. ಹಾಗೆ ಇಮಿಡಿಯೇಟ್ ಆಗಿ ಇನ್ನೊಂದು ಪ್ರಮೋದ ರಿವ್ಯೂ ಕೂಡ ಕೊಡ್ತೀನಿ. ಅಲ್ಲಿವರೆಗೂ ನನ್ನ ಒಂದು ಚಾನಲ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲಿ ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಮರೀದೆ ನನ್ನೊಂದು ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಹಾಗೆ ಕೊನೆಯದಾಗಿ ಕೇಳ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಇದೇ ತಿಂಗಳು ಜನವರಿ ಏಳನೇ ತಾರೀಕು, ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಜನವರಿ ಏಳನೇ ತಾರೀಕು ನನ್ನ ಒಂದು ಶಾರ್ಟ್ ಫಿಲ್ಮ್ ನಾನೇ ಡೈರೆಕ್ಟ್ ಮಾಡಿ ಆಕ್ಟ್ ಮಾಡಿರ್ತಕ್ಕಂಥ ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ, ದಯವಿಟ್ಟು ನೋಡಿ. ಇದು ನನ್ನ ಫಸ್ಟ್ ಶಾರ್ಟ್ ಫಿಲ್ಮ್ ಅಂತ ಹೇಳಕ್ ಇಷ್ಟಪಡ್ತೀನಿ. ನನ್ನ ಇದೇ ಯೂಟ್ಯೂಬ್ ಚಾನಲ್ ಅಲ್ಲಿ, R V K studios YouTube channel ಅಲ್ಲಿ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದೀನಿ, ಎಲ್ಲರೂ ಕೂಡ ನೋಡಿ ಸಪೋರ್ಟ್ ಮಾಡಿ. ನಾನು ನಿಮ್ಮ ಹತ್ರ ಯಾವುದೇ ರೀತಿ ದುಡ್ಡು ಕಾಸು ಏನು ಕೇಳಕ್ ಹೋಗ್ತಾ ಇಲ್ಲ. ಜಸ್ಟ್ ನಾನು ಕೇಳ್ತಿರೋದು ನಿಮ್ಮ ಒಂದು ಪ್ರೀತಿ, ನಿಮ್ಮ ಒಂದು ಅಭಿಪ್ರಾಯ ಕೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಹೊಸಬ್ರು ಹೊಸದಾಗಿ ಒಂದು ಶಾರ್ಟ್ ಫಿಲ್ಮ್ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ನೆಕ್ಸ್ಟ್ ನಾವು ಫ್ಯೂಚರ್ ಇನ್ನೊಂದಷ್ಟು ಕನಸುಗಳನ್ನ ಹೊತ್ಕೊಂಡಿದೀವಿ. ಸೊ ಆ ಕನಸುಗಳಿಗೆಲ್ಲ ಒಂದು ನಾವು ಮುಂದಿನ ಒಂದು ಹೆಜ್ಜೆ ಇಡಬೇಕು ಅಂತಂದ್ರೆ ಈ ಒಂದು ಶಾರ್ಟ್ ಫಿಲ್ಮ್ ಇಂದ ನಿಮ್ಮ ಒಂದು ಅಭಿಪ್ರಾಯಗಳನ್ನ ನೀವು ತಿಳಿಸ್ಕೊಡ್ಲೇಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಜಸ್ಟ್ ನಿಮ್ಮ ಟೈಮ್ ನಾನು ಕೇಳ್ತಾ ಇದ್ದೀನಿ. ಮರಿದೆ ಜನವರಿ ಏಳನೇ ತಾರೀಕು ನಾನು ಒಂದು ಶಾರ್ಟ್ ಫಿಲ್ಮ್ ನ ನೋಡಿ ಸಪೋರ್ಟ್ ಮಾಡಿ. Thank you.